ಓ ಮಾಮ, ಓ ಬಾಂಬ್ ಬಾಂಬ್.
हिंदुस्तान जिंदाबाद, हिंदुस्तान जिंदाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, हिंदुस्तान जिंदाबाद, हिंदुस्तान जिंदाबाद, पाकिस्तान मुर्दाबाद, हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद। बोलो भारत माता की।
ಇವತ್ತೇನು ನಮ್ಮ ಸೇನೆ ಮಧ್ಯರಾತ್ರಿ 1:30ಕ್ಕೆ ಪಾಕಿಸ್ತಾನದ ಉಗ್ರವಾದಿ ನೆಲೆಗಳ ಮೇಲೆ ಏನು ದಾಳಿಯನ್ನು ಮಾಡಿದೆ, ಅದರ ಸಂತಸಕ್ಕಾಗಿ, ಅದರ ಸಂತೋಷವನ್ನು ಆಚರಿಸಲು ನಾವು ಇವತ್ತೆಲ್ಲ ಮಾಜಿ ಸೈನಿಕರು, ಇಲ್ಲಿರುವಂಥ ಎಲ್ಲ ಸಾರ್ವಜನಿಕರು ಸೇರಿ ಒಂದು ಸಂತೋಷದ ಸಂಭ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಎಲ್ಲ ಸಿಹಿ ಹಂಚುವುದರ ಮೂಲಕ ನಾವು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದೀವಿ. ಕಳೆದ 22 ಏಪ್ರಿಲ್ 22ಕ್ಕೇನ ಪಾಕಿಸ್ತಾನ ಪಹಲ್ಗಾಮ್ನಲ್ಲಿ ನಮ್ಮ ಭಾರತೀಯ ನಾಗರಿಕರ ಮೇಲೆ ಏನು ದಾಳಿಯನ್ನು ಮಾಡಿತ್ತು, ಹೀನ ಕೆಲಸವನ್ನು ಮಾಡಿತ್ತು. ಆ ಕೆಲಸಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡಬೇಕಾಗಿತ್ತು. ಕಳೆದ 10-15 ದಿನಗಳಿಂದ, 8-10 ದಿನಗಳಿಂದ ಏನು ಯುದ್ಧದ ವಾತಾವರಣ ನಮ್ಮ ದೇಶದಲ್ಲಿ ಸೃಷ್ಟಿಯಾಗಿತ್ತು, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಇವತ್ತು ನಮ್ಮ ದೇಶ, ನಮ್ಮ ಸೇನೆ ಪಾಕಿಸ್ತಾನಕ್ಕೆ ನೀಡಿದೆ. ಇಷ್ಟಕ್ಕೆ ಪಾಠವನ್ನು ಕಲಿತರೆ ಸರಿ, ಇಲ್ಲ ಅಂತಂದ್ರೆ ಮುಂದೊಂದು ದಿನ ಪಾಕಿಸ್ತಾನ ಈ ಭೂಪಟದಲ್ಲಿ ಅಳಿಸಿ ಹೋಗುತ್ತೆ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
पाकिस्तान मुर्दाबाद। भारत माता की जय। वंदे मातरम। वंदे मातरम। हिंदुस्तान जिंदाबाद। हिंदुस्तान जिंदाबाद। बोलो भारत माता की जय।
ಪಾಕಿಸ್ತಾನಕ್ಕೆ ಮುರ್ದಾಬಾದ್। ಹಿಂದೂಸ್ತಾನ್ ಜಿಂದಾಬಾದ್। ಹಿಂದೂಸ್ತಾನ್
ಜಿಂದಾಬಾದ್। बोलो भारत माता की जय। बोलो भारत माता की जय। वंदे। जय भवानी। जय शिवाजी। जय शिवाजी।
भारताचे पंतप्रधान नरेंद्र मोदी यांचा
जय हो।